ಆತ್ಮೀಯವಾದ ಶುಭಕಾಮನೆಗಳನ್ನು ಸಲ್ಲಿಸುತ್ತಾ, ಬಾಬಾವರ ಹೃದಯ ಮಂದಿರದ ನನ್ನ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಓಂ ಸಾಯಿ ಜ್ಞಾನ ಮಂದಿರದ ಧರ್ಮಾಧಿಕಾರಿಗಳು, ಸಕಲರಿಗೂ ಹಿತವನ್ನು ಬಯಸುವಂತ ಗೌರವಿತ ಸಾಯಿ ಕಿರಣ್ ಆದೋನಿ ಅವರಿಗೆ ಅವರ ಅಂತರಾತ್ಮಕ್ಕೆ ಆತ್ಮೀಯವಾದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಗುರುವಾರ ಅದು ಸಾಯಿಯವರ ವಾರವೆಂದೇ ಕರೆಯಲ್ಪಡುವುದು. ಆ ಹಿನ್ನೆಲೆಯಲ್ಲಿ ನಾನು ಬೆಳಗ್ಗೆ ಗುರುಗಳ ಗುರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಜಯಂತಿಯ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಗುರುವಾರ ಸಾಯಂಕಾಲ ನಾನು ಭಾಗವಹಿಸುವುದು ಸಹಜ. ಆದರೆ ಇವತ್ತ ನಮ್ಮ ಸಾಯಿ ಕಿರಣ್ ಆದೋನಿಯವರು ಬಹಳ ಸಂತೋಷ ಇರುತ್ತದೆ. ಅವರು ಯಾವುದೇ ಒಂದು ಜನಾಂಗಕ್ಕೆ ಸೀಮಿತವಾಗಿಲ್ಲ, ಅವರು ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ.
ಸರ್ವ ಜನಾಂಗವನ್ನ, ಸರ್ವ ಜನಾಂಗದ ಹಿತವನ್ನ ಬಯಸುವಂತಹ ಒಂದು ಧರ್ಮಾಧಿಕಾರಿ ಅಂದರೆ ಅದು ಸಾಯಿ ಕಿರಣ ಆದೋನಿ ಎಂದು ತಪ್ಪಾಗಲಿಕ್ಕಿಲ್ಲ. ಕೆಲವು ಮಂದಿರದಲ್ಲಿ ಕೆಲ ವ್ಯಕ್ತಿಗಳ ಫೋಟೋ ಮಾತ್ರ ಇರ್ತವೆ. ಯಾವ ಮಂದಿರ ಇದೆ ಆ ವ್ಯಕ್ತಿ, ಆ ದೇವರ ಫೋಟೋ ಇರುತ್ತೆ. ಆದರೆ ನೀವು ಕುಳಿತಿರುವಂತಹ ಈ ಭಾಗದಲ್ಲಿ ಸರ್ವ ಜನಾಂಗಕ್ಕೆ ಬೇಕಿರುವಂತಹ ಸಕಲ ಫೋಟೋ ಹಾಕಿದ್ದಾಗ ಅದಕ್ಕೆ ಸರ್ವ ಜನಾಂಗದ ಪ್ರೀತಿ ವ್ಯಕ್ತಿ ಯಾರಂದ್ರೆ ಅದು ಸಾಯಿ ಕಿರಣ ಆದೋನಿ ಅಂತ ಹೇಳಿ. ನಮಗೆ ಪ್ರತಿ ಗುರುವಾರ ಬಹಳಷ್ಟು ಭಕ್ತಾದಿಗಳು ಪ್ರಸಾದ ವ್ಯವಸ್ಥೆ ಮಾಡ್ತಾರೆ. ಮಳೆ ಬಂದು ಬಹಳ ತ್ರಾಸ ಆಗ್ತಿತ್ತು, ಬಿಸಿಲು ಬಂದು ಬಹಳ ತ್ರಾಸ ಆಗ್ತಿತ್ತು. ಎಷ್ಟೋ ನಮ್ಮ ತಾಯಿಗಳು ಆ ಬಿಸಿಲಿನಲ್ಲಿ, ಮಳೆಯಲ್ಲಿ ತೊಂದರೆ ಪಡ್ತಾರೆ. ಆದರೆ ಸಾಯಿ ಕಿರಣ ಆದೋನಿಯವರ ಸತತ ಪ್ರಯತ್ನ, ನಿಮ್ಮ ಭಕ್ತಾದಿಗಳ ಆ ಬೇಡಿಕೆ, ಇವತ್ತ ಪ್ರಸಾದವನ್ನ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಉತ್ತಮವಾದ ಛಾವಣಿಯನ್ನು ಹಾಕಿ ನಿಮಗೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇಂಥ ಒಂದು ಶುಭ ದಿನದ ಸಂದರ್ಭದಲ್ಲಿ ಗುರುಗಳ ಗುರು ಎನಿಸಿಕೊಂಡಿರುವಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜಯಂತಿ. ಬಹುಶಃ ಮೂಲತಃ ಒಬ್ಬ ಶಿಕ್ಷಕರು, ಶಿಕ್ಷಕರಾಗಿ ತಮಿಳುನಾಡಿನ ತಿರುತ್ತಣಿಯಲ್ಲಿ 1888ರಲ್ಲಿ ವೀರಸ್ವಾಮಿ ಮತ್ತು ಸೀತಮ್ಮನವರ ಮಗನಾಗಿ ಜನಿಸಿದಂತಹ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಪ್ರಾಥಮಿಕ ಶಿಕ್ಷಣವನ್ನ ಮದ್ರಾಸಿನಲ್ಲಿ, ಉನ್ನತ ಶಿಕ್ಷಣವನ್ನು ಸಹ ಮುಗಿಸಿಕೊಂಡು ಬಹುಶಃ ಅತ್ಯಂತ ಪವಿತ್ರ ವೃತ್ತಿಯಾಗಿರುವಂತಹ ಶಿಕ್ಷಕರೊಂದಿಗೆ ಸೇರ್ತಾರೆ. ಅವರಲ್ಲಿರುವ ಜ್ಞಾನ, ಅವರಲ್ಲಿರುವ ತತ್ವಜ್ಞಾನ ಬಹುಶಃ ಕಾಲೇಜುಗಳಲ್ಲಿ ಉಪನ್ಯಾಸಕರಾಗಿ ತಮ್ಮ ಸೇವೆಯನ್ನು ಮುಂದುವರಿಸ್ತಾರೆ. ನಂತರ ಅವರ ವಿದ್ವತ್ವವನ್ನು ಕಂಡಿರುವಂತಹ ಆಗಿನ ಸರ್ಕಾರ ಅವರನ್ನ ವಿದೇಶಿ ದೇಶದ ರಾಯಭಾರಿಯನ್ನಾಗಿ, ಭಾರತ ದೇಶದ ರಾಯಭಾರಿಯನ್ನಾಗಿ ನೇಮಕ ಮಾಡ್ತಾರೆ. ಬಹುಶಃ ಅವರು ಭಾರತದಲ್ಲಿ ಹಲವಾರು ಶಿಕ್ಷಕರಿಗೆ, ಹಲವಾರು ವಿದ್ಯಾರ್ಥಿಗಳಿಗೆ ಅರ್ಥಪೂರ್ಣವಾದಂತಹ ಉಪನ್ಯಾಸ ಮಾಡಿದಂಥ ವ್ಯಕ್ತಿ. ತಮಗೆ ಗೊತ್ತಿರಬಹುದು, ನಾವೆಲ್ಲ ವಿದೇಶಕ್ಕೆ ಹೋಗ್ತೀವಿ. ಹೋದಂತ ಸಂದರ್ಭದಲ್ಲಿ ಅಥವಾ ನಮ್ಮ ಮಕ್ಕಳನ್ನು ವಿದೇಶಕ್ಕೆ ಕಳಿಸ್ತೀವಿ, ಶಿಕ್ಷಣವನ್ನು ಪಡೆಯಲು ಕಳಿಸ್ತೀವಿ, ಇಲ್ಲ ನಾವು ದೇಶವನ್ನು ನೋಡಕ್ಕೆ ಹೋಗ್ತೀವಿ. ಆದರೆ ಇಡೀ ಇಂಡಿಯಾ ದೇಶದ ಹಿಸ್ಟ್ರಿಯಲ್ಲಿ ನಮ್ಮ ದೇಶ.
ಒಬ್ಬ ಉಪನ್ಯಾಸಕರಾಗಿರುವಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ವಿದೇಶದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ಮಾಡಿದಂತ ಮಹಾನ್ ವ್ಯಕ್ತಿ ಅಂದ್ರೆ ಅದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರು. ನಮ್ಮ ದೇಶದಲ್ಲಿ ನಾವು ಉಪನ್ಯಾಸ ಮಾಡಬಹುದು, ಆದರೆ ಬೇರೆ ದೇಶದಲ್ಲಿ ಭಾರತೀಯ ಜನರ ಬಗ್ಗೆ ಅಷ್ಟು ಗೌರವ ಇದ್ದಿಲ್ಲ. ಅಂತ ವಿದೇಶದಲ್ಲಿ ಹೋಗಿ ದೊಡ್ಡ ದೊಡ್ಡ ಪದವೀಧರರಿಗೆ, ಬ್ಯಾರಿಸ್ಟರ್ಗಳಿಗೆ, ಉಪನ್ಯಾಸಕರಿಗೆ ಉಪನ್ಯಾಸವನ್ನು ಮಾಡಿದ್ದು ಇವತ್ತ ಆ ದೇಶದ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿದೆ. ಒಬ್ಬ ಶಿಕ್ಷಕರಾಗಿ, ಉಪನ್ಯಾಸಕರಾಗಿ ನಂತರ ಅವರು ಈ ದೇಶದ ಉಪರಾಷ್ಟ್ರಪತಿ ಆಗ್ತಾರೆ. ಅವರ ವಿದ್ವತ್ತನ್ನು ಕಂಡು ಆಗಿನ ಘನ ಸರ್ಕಾರ ಅವರ ಉಪರಾಷ್ಟ್ರಪತಿಯನ್ನಾಗಿ ಮಾಡ್ತಾರೆ. ನಂತರ ಇನ್ನೂ ಜ್ಞಾನ, ವಿಶೇಷವಾಗಿ ಅವರ ತತ್ವಜ್ಞಾನವನ್ನು ಕಂಡು ದೇಶದ ಎರಡನೇ ರಾಷ್ಟ್ರಪತಿಯನ್ನಾಗಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಮಾಡ್ತಾರೆ. ಇಡೀ ಇಂಡಿಯಾ ಹಿಸ್ಟರಿಯಲ್ಲಿ ಒಬ್ಬ ಶಿಕ್ಷಕ ರಾಷ್ಟ್ರಪತಿ ಆಗಿದ್ದಂದ್ರೆ ಅದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಹೆಸರು ತಪ್ಪಾಗಲಿಕ್ಕಿಲ್ಲ. ಆಗ ಎಲ್ಲ ಶಿಕ್ಷಕ ಸಮೂಹ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ ಕೇಳಿ ಹೋಗ್ತಾರೆ. ಯಾಕೆಂದ್ರೆ ಶಿಕ್ಷಕರಾಗಿ, ಉಪನ್ಯಾಸಕರಾಗಿ, ಕಾಲೇಜ್ ಲೆಕ್ಚರಾಗಿ, ರಾಷ್ಟ್ರಪತಿಯಾದಂಥ ಉನ್ನತ ಹುದ್ದೆ, ಭಾರತ ದೇಶದ ಪ್ರಥಮ ಪ್ರಜೆ ಯಾರಂದ್ರೆ ರಾಷ್ಟ್ರಪತಿ. ಅಂತವರ ಹುಟ್ಟುಹಬ್ಬ ಆಚರಣೆ ಮಾಡಲಿಕ್ಕೆ ಎಲ್ಲ ನಮ್ಮ ಶಿಕ್ಷಕ ಸಮೂಹ ಹೋಗ್ತಾ ಇದೆ. ಸರ್, ನಾವು ನಿಮ್ಮ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತೀವಿ, ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಡೋದು. ಅವ್ರು ನಗ್ತಾರೆ, ಬಹಳ ನಗ್ತಾರೆ. ಯಾಕಪ್ಪ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡ್ತೀರಿ? ಸರ್, ಈ ದೇಶದ ರಾಷ್ಟ್ರಪತಿಗಳನ್ನು, ಅದು ಶಿಕ್ಷಕ ರಕ್ತದಿಂದ ಹೋದವರು, ಶಿಕ್ಷಕ ಪವಿತ್ರ ವೃತ್ತಿಯಿಂದ ಹೋದವರು ಅಂತ ಹೇಳ್ತಾರೆ. ಆಗ ಸರ್ವಪಲ್ಲಿ ರಾಧಾಕೃಷ್ಣನ್ ಹೇಳ್ತಾರೆ, ವ್ಯಕ್ತಿಗಳಿಗೆ ಸನ್ಮಾರ್ಗವನ್ನು ಕೊಡುವಂತ ವ್ಯಕ್ತಿ ಶಿಕ್ಷಕ. ಅಜ್ಞಾನದ ಕತ್ತಲಿಂದ ಬೆಳಕಿನ ಕಂಡು ಕೊಂಡು ಒಯ್ಯುವಂತಹ ಗುರು ಅಂತ ಮಹಾನ್ ವ್ಯಕ್ತಿ ಅಂದ್ರೆ ಶಿಕ್ಷಕ. ದಯವಿಟ್ಟು ನನ್ನ ಹುಟ್ಟುಹಬ್ಬ ನೀವು ಯಾರು ಆಚರಣೆ ಮಾಡಬೇಡಿ. ನನ್ನ ಹುಟ್ಟುಹಬ್ಬವನ್ನ ಪ್ರತಿ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಿ ಅಂತ ಕರೆ ಕೊಟ್ಟವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್. ಶಿಕ್ಷಕ ಅಂದರೆ ಶಿವಸ್ವರೂಪಿಯಾಗಿ ಕ್ಷೇತ್ರೋಪಾದಿಯಲ್ಲಿ ಕರ್ಮ ಎಸಗುವವನು ಶಿಕ್ಷಕ. ಗುರು, ಗು ಅಂದರೆ ಕತ್ತಲು, ರು ಅಂದರೆ ಬೆಳಕು. ಅಜ್ಞಾನ ಎಂಬ ಕತ್ತಲಿಂದ ಜ್ಞಾನ ಎಂಬ ಬೆಳಕಿನ ಕಡೆಗೆ ಕೊಂಡೊಯ್ಯುವನು ಗುರು. ಆದ್ದರಿಂದ ನಾವು ನೀವೆಲ್ಲರೂ ಅಕ್ಷರ ಕಲಿಸಿದಾತನೇ ಗುರು. ಆ ಗುರುವಿನ ಸ್ಮರಣೆ ಮಾಡುವಂತ ಈ ಮಹತ್ವದ ದಿನದ ಸಂದರ್ಭದಲ್ಲಿ ಹಲವಾರು ಅವರು ವಿದೇಶದಿಂದ ಉಪನ್ಯಾಸವನ್ನು ಕೊಟ್ಟು ಬಂದಂತ ಸಂದರ್ಭದಲ್ಲಿ ಆ ಶಿಕ್ಷಕರ ದಿನಾಚರಣೆ ಅವರ ಹೆಸರಿನಿಂದ ಆಚರಣೆ ಮಾಡುವಂತ ಸಂದರ್ಭ.
ಅವಾಗ ಈಗೆಲ್ಲ ರಥಗಳದಾವ, ಈಗೆಲ್ಲ ಮಿಷನ್ಗಳ ರಥಗಳದಾವ. ಅವಾಗ ಸಾರೋಟ ಅಂತ ಇರ್ತಿದ್ರು, ಟಾಂಗ ನಮಗೆಲ್ಲ ಗೊತ್ತಿರ್ಬೇಕು, ಟಾಂಗ ಮಹಾರಾಷ್ಟ್ರದಲ್ಲಿ. ಆಗ ಆ ವ್ಯಕ್ತಿಯನ್ನ ಇಡೀ ಟಾಂಗವನ್ನ ಅಲಂಕಾರ ಮಾಡಿ ಅವರ ಶಿಷ್ಯರೊಳಗೆ ಆ ಟಾಂಗವನ್ನು ಎಳ್ಕೊಂಡು ಬಂದರು. ಇಡೀ ಶಿಷ್ಯರೊಳಗೆ ಆ ಅಲಂಕಾರ ಮಾಡಿ ಟಾಂಗದಲ್ಲಿ ಊರಿನ ಮೆರವಣಿಗೆ ಮಾಡಿಕೊಂಡು ತಮ್ಮ ಭಕ್ತಿಯನ್ನು ತೋರಿಸಿದ್ರು. ಯಾಕೆ? ಆ ಮಹಾನ್ ವ್ಯಕ್ತಿ ಇರತಕ್ಕಂಥ ಜ್ಞಾನ, ವಿಚಾರ, ತತ್ವಜ್ಞಾನ. ಆ ಹಿನ್ನೆಲೆಯಲ್ಲಿ ಇವರ ಇಡೀ ಭವ್ಯ ಭಾರತದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜಯಂತಿಯನ್ನ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತೇವೆ. ನಾವೊಬ್ಬ ನನ್ನ ಇವತ್ತು ಬೆಳಗಿನ ಜಾವ ನನ್ನ ಗುರುಗಳನ್ನ, ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳನ್ನ, ಸಹಶಿಕ್ಷಕರನ್ನ, ಪ್ರೌಢಶಾಲೆಯ ಸಹಶಿಕ್ಷಕರ ಮುಖ್ಯ ಗುರುಗಳನ್ನ ಹಾಗೂ ಕಾಲೇಜಿನ ಎಲ್ಲ ಗುರುಗಳನ್ನ ಸ್ಮರಣೆ ಮಾಡ್ತಾ ಇದ್ದೀನಿ. ತಾವು ಇವತ್ತು ಸ್ಮರಣೆ ಮಾಡಿ ನನ್ನ ಈ ಒಂದು ಮಟ್ಟಕ್ಕೆ ತರಲು ಕಾರಣೀಕರ್ತನಾದ ಆ ಗುರುವಿನಲ್ಲಿ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ ಈ ಒಂದು ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂತ ಈ ಒಂದು ಧರ್ಮಾಧಿಕಾರಿಗಳಿರುವಂತಹ ಸಾಯಿ ಕಿರಣ ಆದೋನಿಯವರಿಗೂ ಮತ್ತು ಎಲ್ಲ ನಮ್ಮ ಸಕಲ ಸದ್ಭಕ್ತರಿಗೂ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಭಾರತ್.
ಜೋರಾದ ಚಪ್ಪಾಳೆ ದಂಡಪ್ಪ ಬಿರಾದಾರ್ ಸರ್ ಅವರಿಗೆ. ಬಹಳ ಧನ್ಯವಾದಗಳು. ಪ್ರತಿಯೊಂದು ವಿಷಯದಲ್ಲಿ ನೀವು ಯಾವುದೇ ವಿಷಯ ಕೇಳಿ, ಎಲ್ಲ ವಿಷಯದ ಬಗ್ಗೆ ಜ್ಞಾನವುಳ್ಳಂತ ವ್ಯಕ್ತಿ ಅಂದ್ರೆ ನಮ್ಮ ಬಿರಾದಾರ್ ಸರ್ ಅವರು.